ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ದೀಪಾವಳಿಯ ಹಬ್ಬದ ಮನೆ ಕ್ಲೀನಿಂಗ್ ವಿಡಿಯೋ. ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಮಾಡಿದ್ದು ಶನಿವಾರದ ವಿಡಿಯೋ. ಶನಿವಾರ ತುಂಬ ಕೆಲಸ ಇರೋದ್ರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಈಗ ಸ್ವಲ್ಪ ಲೇಟಾಗಿ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಇದೊಂದು ರೆಸಿಪಿ, ಸಿಂಪಲ್ ರೆಸಿಪಿ. ಇದೇನು ಫುಲ್ ಡೀಟೇಲಾಗಿ ಏನು ತೋರಿಸಿಲ್ಲ, ಅಮ್ಮನ ರೆಸಿಪಿ ಅಂತಲೇ ಹೇಳ್ಬೋದು. ಅಮ್ಮ ಆವಾಗ ಮಾಡ್ತಾಯಿದ್ದಿದ್ದು ನನಗೆ ತುಂಬ ಇಷ್ಟ ಆಯಿತು. ರೇಷನ್ ಅಕ್ಕಿನಲ್ಲಿ ಟೊಮೊಟೊ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಚಿತ್ರಾನ್ನ ಅದು ಆ ಟಿಫನ್ನು ಆ ರೆಸಿಪಿ ಇನ್ನೊಂದು ಸರಿ ಯಾವಾಗಾದರೂ ಶೇರ್ ಮಾಡ್ತೀನಿ. ಮತ್ತು ಇಲ್ಲಿ ಒಂದು ಪಾರ್ಸಲ್ ಬಂತು. ಇದೇನು ಅಂದರೆ ದೀಪಗಳು ನೋಡ್ಬೋದು ದೀಪಾವಳಿ ಹಬ್ಬಕ್ಕೆ. ದೀಪಾವಳಿ ಹಬ್ಬಕ್ಕೆ ನನಗೆ ತುಂಬ ಇಷ್ಟ ಆಯಿತು ಈ ಪೀಸು. ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನೀರು ಹಾಕಿದ್ರೆ ಹಾಗೆ ಲೈಟ್ ಸೇಮ್ ದೀಪ ಉರ್ದಂಗೆ ಉರಿತೈತೆ. 12 ಪೀಸ್ ಬಂದೈತೆ. 170 ರೂಪಾಯಿ ಏನೋ ಮರ್ತೋಯ್ತು ನನಗೆ, ಯಾಕೆಂದರೆ ತೊಗೊಂಡಿದ್ದು 3 ದಿವಸ ಆಯಿತು. ನೋಡಬೇಕಾಯಿತು ಅದೆಷ್ಟು ಕೊಟ್ಟೆ ಅಂತ. 12 ಪೀಸ್ ಬಂದೈತೆ ಫ್ರೆಂಡ್ಸ್, ಇಷ್ಟ ಆಯಿತು. ಸರಿ, ನಮ್ಮ ಯಜಮಾನ್ರು ಮನೆಯೆಲ್ಲ ಸ್ವಲ್ಪ ಧೂಳು ಉದುರಿಸ್ಕೊಡ್ತಾ ಇದ್ದಾರೆ. ಶನಿವಾರ ಧೂಳು ಉದುರಿಸ್ಬೋದು, ಶನಿವಾರ ಭಾನುವಾರ ಬುಧವಾರ ಉದುರಿಸ್ಬೋದಲ್ವ. ನಮ್ಮ ಯಜಮಾನ್ರೆಲ್ಲ ನೀಟಾಗಿ ಧೂಳು ಉದುರಿಸ್ತಾ ಇದ್ದಾರೆ. ನಾನು ಬೆಳಗ್ಗೆನೇ ಏನಾದರೂ ಅಡುಗೆ ಮಾಡಿಟ್ಬಿಡೋಣ ತಡಿ ಅಂತಂದ್ಬಿಟ್ಟು ಹುರುಳಿ ಮತ್ತು ಆಲೂಗೆಡ್ಡೆ, ಬದನೆಕಾಯಿ, ಸ್ವಲ್ಪ ಖಾರಮಣಿ ಬೀನ್ಸು ಸಿಕ್ಕಿತ್ತು, ಮನೆ ಹತ್ರನೇ ಖಾರಮಣಿ ಬೀನ್ಸ್ ಸಿಕ್ಕಿತ್ತು. ಅದೆಲ್ಲ ಹಾಕಿ ಸಿಂಪಲಾಗಿ ಏನಾದರೂ ಬೇಗ ಅಡುಗೆ ಮಾಡಿಟ್ಬಿಡೋಣ, ಸಂಜೆವರೆಗೂ ಅಡುಗೆ ಮನೆ ಅಡುಗೆ ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಇಟ್ಕೊಬಾರ್ದು ಅಂತ. ಯಾಕೆ ಅಂತಂದರೆ ಈ ಮನೆ ಕ್ಲೀನಿಂಗು ಬೇರೆ ಏನಾದರೂ ಕೆಲಸ ಇದ್ದಾಗ ನಾವು ಬೆಳಗ್ಗೆನೇ ಅನ್ನ ಸಾಂಬಾರಾಗಲಿ ಇಲ್ಲ ಮುದ್ದೆನೂ ಸಾಂಬಾರು ಮಾಡಿಟ್ಬಿಟ್ರೆ ಸಾಯಂಕಾಲದವರೆಗೂ ನಾವು ಅಡುಗೆ ಮನೆಗೆ ಬಂದು ಅಡುಗೆ ಮಾಡಬೇಕು ಅನ್ನೋ ಯೋಚನೆ ಇರೋದಿಲ್ಲ. ನಾನು ಅದೇ ಥರನೇ ಇವತ್ತು ಏನು ಕೈಗೆ ಸಿಕ್ಕಿದ ಸಾಂಬಾರು ತರಕಾರಿ ಹಾಕಿ ಸಾಂಬಾರು ಮಾಡಿ ಮುದ್ದೆ ಮಾಡಿಟ್ಟೆ. ಮುದ್ದೆ ಮಾಡಿಬಿಟ್ಟು ನಾನು ಬೆಡ್ಶೀಟ್ಗಳೆಲ್ಲ ನೆನೆಸಿಟ್ಟಿದ್ದೆ ಬೆಳಗ್ಗೆನೇ. ಅದನ್ನೆಲ್ಲ ಇವಾಗ ನಾನು ನಮ್ಮ ಯಜಮಾನ್ರು ಸೇರಿಕೊಂಡು ಒಗಿತಾ ಇದ್ದೀನಿ. ಇದು ದೊಡ್ಡ ಬೆಡ್ಶೀಟು, ಒಬ್ಬರ ಕೈಯೆಲ್ಲ ಆಗೋದಿಲ್ಲ, ನಮ್ಮ ಯಜಮಾನ್ರು ಇರಲೇಬೇಕು. ಅವ್ರು ಈ ಒಂದು ಬೆಡ್ಶೀಟ್ ಮಾತ್ರ ಒಗೆದು ಕೊಟ್ಟರು, ಬೇರೆ ಎಲ್ಲ ಬೆಡ್ಶೀಟ್ಗಳೆಲ್ಲ ನಾನೇ ಒಗ್ಕೊಂಡೆ. ಅವೆಲ್ಲ ಚಿಕ್ಕ ಚಿಕ್ಕ ಬೆಡ್ಶೀಟ್ಗಳು ಅಷ್ಟೇ. ಬಿಸಿಲಿತ್ತಲ್ಲ ಇವತ್ತು, ತುಂಬ ಬಿಸಿಲಿತ್ತು, ಅದಕ್ಕೆ ಬೆಡ್ಶೀಟ್ಗಳೆಲ್ಲ ಎತ್ತಾಕೊಂಡೆ ಒಗೆಯೋದಕ್ಕೆ ಅಂತ. ಬೆಡ್ಶೀಟ್ಗಳು ಒಗಿಬೇಕಂತಂದರೆ ತುಂಬ ಬಿಸಿಲಿದ್ರೇ ಫ್ರೆಂಡ್ಸ್, ಇಲ್ಲ ಅಂತಂದರೆ ಅದು 2-3 ದಿವಸ ಆಗುತ್ತೆ ಇನ್ನು ಒಣಗೋದಕ್ಕೆ.
ಸರಿ ಅಂತಂದ್ಬಿಟ್ಟು ನಾನು ಅಲ್ಲೆಲ್ಲ ಬೆಡ್ಶೀಟ್ಗಳೆಲ್ಲ ಒಗೆದು ಒಣಗಾಕ್ಬಿಟ್ಟು ಇಲ್ಲಿ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಂದರೆ ಮೇಲೆ ಇರೋ ಪಾತ್ರೆಗಳೆಲ್ಲ ಏನೂ ತೊಳೆದಿಲ್ಲ ನಾನು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಳೆದು ಕ್ಲೀನ್ ಮಾಡ್ಕೊಂಡಿದ್ನಲ್ಲ. ಇವಾಗ ಬರೀ ಬೇಳೆ ಬಾಕ್ಸು, ಈ ಅಕ್ಕಿ ಬಾಕ್ಸು ಮತ್ತು ಹಸಿಟ್ಟು, ರಾಗಿ ಹಸಿಟ್ಟು ಹಾಕ್ಕೊತೀರಲ್ಲ ಆ ಥರ ಬಾಕ್ಸ್ಗಳೆಲ್ಲ, ಈ ಸಾಂಬಾರು ಪುಡಿ ಹಾಕ್ಕೊಳೋ ಬಾಕ್ಸ್ಗಳೆಲ್ಲ ತೊಳೆದು ಮತ್ತು ಶೆಲ್ಫ್ಗಳೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ, ಅಡುಗೆ ಮನೆ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇದು ಕೆಳಗಡೆ ಇರೋವಂಥ ಸಾಮಾನುಗಳಷ್ಟೇ ತೊಳೆದು ಇಟ್ಕೊತಾ ಇದ್ದೀನಿ. ಈ ಬಾಕ್ಸ್ಗಳೆಲ್ಲ ಒಳಗಡೆ ಸಿಂಕಲ್ಲೇ ತೊಳ್ಕೊಂಬಿಟ್ಟೆ. ಇನ್ನು ಈ ಅಕ್ಕಿ ಬಾಕ್ಸು, ಹಸಿಟ್ಟು ಬಾಕ್ಸ್ ಎಲ್ಲ ಇದೆಲ್ಲ ಅಲ್ಲಿ ಸಿಂಕಲ್ಲಿ ತೊಳೆಯೋಕ್ಕಾಗಲ್ವಲ್ಲ, ಅದಕ್ಕೆ ಆಚೆ ಕಡೆ ಕೂತ್ಕೊಂಡು ತೊಳ್ಕೊತಾ ಇದ್ದೀನಿ. ಮತ್ತು ಅಡುಗೆ ಮನೆಗೆ ಬಂದು ಅಡುಗೆ ಮನೆಯಿಂದ ಆ ಟೈಲ್ಸ್ ಕ್ಲೀನ್ ಮಾಡೋದಲ್ಲೇ ನನಗೆ ಟೈಮ್ ಹಿಡಿದ್ಬಿಡ್ತು. ಮತ್ತು ಇನ್ನೊಂದು ಕಡೆ ಎಲ್ಲಿ ಜಾರಿ ಬಿದ್ದುಬಿಡ್ತೀನೋ ಅನ್ನೋ ಒಂದು ಭಯ ಬೇರೆ. ಯಾಕೆ ಅಂತಂದರೆ ಅದು ಗ್ಯಾಸ್ ಕಟ್ಟೆ ಐತಲ್ಲ, ಅದು ಸ್ವಲ್ಪ ನೈಸ್ ಇರೋದು ಜಾರ್ತೈತೆ. ಸ್ವಲ್ಪ ನೀರು ಬಿದ್ದರೆ ಸಾಕು, ಅದು ಹಂಗೆ ಜಾರ್ತೈತೆ. ಮತ್ತು ಕೆಳಗಡೆ ಮಣೆ ಹಾಕ್ಕೊಂಡಿದ್ದೀನಿ ಅಲ್ಲಿ, ಅದು ಅಷ್ಟೇ ಎಲ್ಲಿ ನಾನು ನಿಂತ್ಕೊಂಡಿದ್ದೀನಲ್ಲ ಅದು ಎಲ್ಲಿ ಜಾರಿ ಬಿದ್ದೋಗ್ಬಿಡುತ್ತೇನೋ ಅಂತ ಅಂದ್ಕೊಂಡು ನಿಧಾನಾಗಿ ಒರೆಸ್ಕೊತಾ ಇದ್ದೀನಿ. ಇದು ನಾನು ಜಾಸ್ತಿ ಏನು ಅಡುಗೆ ಮನೆ ಟೈಲ್ಸ್ಗಳೆಲ್ಲ ಜಾಸ್ತಿ ಗಲೀಜು ಮಾಡ್ಕೊಳಲ್ಲ. ಏನಾದರೂ ಸ್ವಲ್ಪ ಗಲೀಜಾಯಿತು ಅಂದರೆ ಅವಾಗವಾಗಿಂದ ಆವಾಗಲೇ ನಾನು ಒರೆಸ್ಕೊಂಬಿಡ್ತೀನಿ. ಆದರೂ ಈ ಥರ ಎಲ್ಲ ಡೀಪ್ ಕ್ಲೀನು ಮಾಡ್ಕೊಳ್ಳೇಬೇಕಲ್ಲ ಹಬ್ಬಕ್ಕೆ. ಅದಕ್ಕೆ ಇವಾಗ ನೀಟಾಗಿ ಎಲ್ಲ ಒಂದು ಕಡೆಯಿಂದ ತೆಗೆದ್ಬಿಟ್ಟು ಶೆಲ್ಫ್ಗಳು, ಬಾಕ್ಸ್ಗಳೆಲ್ಲ ಒಂದು ಕಡೆ ಎತ್ತಿಟ್ಬಿಟ್ಟು ನೀಟಾಗಿ ಒರೆಸ್ಕೊಳ್ಳೋಣ ಅಂತಂದ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ಎಲ್ಲ ವೈಟ್ ಕಲ್ಲಲ್ಲ, ವೈಟ್ ಟೈಲ್ಸ್ ಅಲ್ವಾ ಇದು, ಸ್ವಲ್ಪ ಕರೆ ಆದ್ರೂ ಹಂಗೆ ಕಾಣಿಸ್ತಾನೆ ಇರ್ತೈತೆ. ಅದಕ್ಕೆ ಚೆನ್ನಾಗಿ ಒರೆಸ್ಕೊಳ್ಳೋಣ ಅಂತಂದ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ಇದರಲ್ಲೇ ನನಗೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿದ್ಬಿಡ್ತು. ಯಾಕೆ ಅಂತಂದರೆ ಕೆಳಗಡೆ ಎಲ್ಲ ಒರೆಸ್ಕೊಬೋದು ಆ ಟೈಲ್ಸು, ಮೇಲುಗಡೆ ನೋಡಿ ಈ ಥರ ಎಕ್ಬಿಟ್ಟು ಒರೆಸ್ಕೊಳೋದೇ ನನಗೆ ಸ್ವಲ್ಪ ಕಷ್ಟ ಆಯಿತು. ಯಾಗೋ ಈಗೋ ಮಾಡಿ ಎಲ್ಲ ಒಂದು ಕಡೆಯಿಂದ ನೀಟಾಗಿ ಒರೆಸ್ಕೊಂಬಂದೆ. ಕುತ್ಕೊಳೋದಕ್ಕೂ ಆಗ್ತಾಯಿರಲಿಲ್ಲ ಫ್ರೆಂಡ್ಸ್, ಅಲ್ಲಿ ಎಲ್ಲಿ ಜಾರ್ಬಿಡ್ತೀನೋ ಅಂತ ಭಯ ಬೇರೆ ನನಗೆ. ಅಲ್ಲಿ ನೋಡಿ, ಅಲ್ಲಿ ಸಿಂಬಳಿ ಇತ್ತಲ್ಲ ಫಸ್ಟು, ಆ ಗ್ಯಾಪಿಂದ ನಾವು ಮುಚ್ಚಿಲ್ಲ. ಆದರೆ ಆ ಗ್ಯಾಪಿಂದ ಬರೋವಂಥ ಸ್ವಲ್ಪ ಈ ಡಸ್ಟ್ ಅದರೊಳಗಡೆ ಕಪ್ಪು ಕಪ್ಪಾಗಿರ್ತೈತೆ. ಆ ಡಸ್ಟೆಲ್ಲ ಮಳೆ ಬಂದಾಗ ಅದೆಲ್ಲ ಬರ್ತೈತೆ. ಅಲ್ಲಿ ಸ್ವಲ್ಪ ಜಾಸ್ತಿ ಕಪ್ಪು ಕಪ್ಪಾಗಿ ಕಲೆ ಆಗಿತ್ತು. ಅದನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ನಾನು ನಿಜ ಹೇಳ್ಬೇಕಂದ್ರೆ ಈ ಅಡುಗೆ ಮನೆ ಕ್ಲೀನ್ ಜಾಸ್ತಿ ನಾನು ವಾರಕ್ಕೆ 2 ಸರಿ ಇಲ್ಲ 3 ಸರಿ ಈ ಥರ ಏನಕ್ಕೆ ನಾನು ಈ ಟೈಲ್ಸ್ಗಳೆಲ್ಲ ಒರೆಸ್ಕೊತೀನಿ ಅಂದರೆ, ನೋಡಿ ಆ ಜಾಗದಲ್ಲಿ ಜಾಸ್ತಿ ಕಪ್ಪು ಕಪ್ಪಾಗಿ ಡಸ್ಟ್ ಕುತ್ಕೊಂಡ್ಬಿಡ್ತೈತೆ. ಒಂಥರ ನಾವು ಅಡುಗೆ ಮಾಡ್ತೀರಲ್ಲ ಆ ಜಿಡ್ಡೆಲ್ಲ ಹೋಗಿ ಕುತ್ಕೊಂಡ್ರೆ ಇನ್ನೂ ಅಸಹ್ಯವಾಗಿ ಕಾಣಿಸುತ್ತೆ. ಅದಕ್ಕೆ ಅದನ್ನೆಲ್ಲ ಅವಾಗವಾಗಿಂದಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನಮ್ಮ ಯಜಮಾನ್ರು ಮನೇಲಿ ಧೂಳೆಲ್ಲ ಒರೆಸ್ಬಿಟ್ಟು ಮತ್ತು ಬೆಡ್ಶೀಟೆಲ್ಲ ಒಗೆದ್ಬಿಟ್ಟು ಅವರು ಕುರಿ ಮೇಯ್ಸೋಕೆ ಹೋಗಿದ್ರು. ಅವ್ರು ಬಂದು ಸಹ ಊಟ ಮಾಡ್ತಾಯಿದ್ರು ಮಧ್ಯಾಹ್ನದ ಊಟ. ನೋಡಿ, ನಾನೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಇದು ನಡುಮನೆಯಲ್ಲಿ ಎಲ್ಲ ಹರಡಿಕೊಂಡಿದ್ದೀನಿ. ಇವಾಗ ಅಡುಗೆ ಮನೆ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಇಲ್ಲಿ ಫಿಲ್ಟ್ರು ಸಹ ಅದನ್ನು ಸಹ ಒರೆಸಿಟ್ಕೊತಾ ಇದ್ದೀನಿ. ನನಗೆ ಏನಾದರೂ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಹೇಳಿದ್ರೆ ಅದು ನನಗೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಡ್ಬೇಕು, ಇಲ್ಲಾಂದರೆ ಸಮಾಧಾನನೇ ಆಗಲ್ಲ. ಇದಿಷ್ಟೆಲ್ಲ ಮಾಡ್ಕೊಳೋ ಅಷ್ಟರಲ್ಲಿ ಕ್ಲೀನಿಂಗ್ ಕೆಲಸದಲ್ಲಿ ಬರೀ ಕ್ಲೀನಿಂಗೇ ಮಾಡೋಷ್ಟರಲ್ಲಿ 7 ಗಂಟೆ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್. ಬರೀ ಅಡುಗೆ ಮನೆ ಮಾಡೋಷ್ಟರಲ್ಲಿ ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗೋಗ್ಬಿಟ್ಟಿತ್ತು. ಆದರೆ ಇಷ್ಟೆಲ್ಲ ಮಾಡಿ ನಾನು ಸ್ನಾನ ಮಾಡದಿರೇ ಇದ್ದರೆ ಆಗಲ್ಲ ಅಂತಂದ್ಬಿಟ್ಟು ಎಷ್ಟೊತ್ತನ ಆಗಲಿ ಸ್ನಾನ ಮಾಡಲೇಬೇಕು ಅಂತಂದ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡ್ಬಂದು ಅದು ತಲೆಯಲ್ಲೇ ಬಟ್ಟೆ ಹಾಕ್ಕೊಂಡಿದ್ದೀನಿ. ಫಸ್ಟು ಟೀ ಮಾಡಿ ಕುಡಿದ್ಬಿಡ್ಬೇಕು ಅಂತ ಅನ್ನಿಸ್ಬಿಟ್ಟು ಬಂದು ಸ್ನಾನ ಮಾಡ್ಕೊಂಡು ಬಂದು ಫಸ್ಟ್ ಟೀ ಇಟ್ಕೊಂಡೆ. ನಾನು ಟೀ ಇಟ್ಕೊಳೋಷ್ಟರಲ್ಲಿ 7:30 ಆಗಿತ್ತು ಫ್ರೆಂಡ್ಸ್. ಸ್ನಾನ ಮಾಡ್ಕೊಂಬಂದು ಅಡುಗೆ ಏನು ಮಾಡೋದು ಅದೊಂದು ಯೋಚನೆ ಬೇರೆ. ಬೆಳಗ್ಗೆಯಿಂದ ಬರೀ ನೀರಲ್ಲಿ ಆ ಸೋಪ್ ಕೈಯಲ್ಲಿ ಇರೋದೇನೆ ಕೈಯೆಲ್ಲ ಒಂಥರ ಮುಳ್ಳು ಮುಟ್ದಂಗಿತ್ತು ನನಗೆ. ಆದರೆ ಇವತ್ತೆಲ್ಲ ಬರೀ ನೀರಲ್ಲೆಲ್ಲ ಏನು ಮಾಡೋಕ್ಕೂ ಆಗಲ್ಲ ಅಂತಂದ್ಬಿಟ್ಟು ಸರಿ ಅಂತಂದ್ಬಿಟ್ಟು ನಮ್ಮ ಯಜಮಾನ್ರು ಸಹ ಕೇಳ್ತಾಯಿದ್ರು, ನನಗೆ ಟೀ ಯಾವಾಗ ಕೊಡ್ತೀಯಮ್ಮ ನೀನು ಅಂತ. ಆಮೇಲೆ ಅವ್ರಿಗೂ ಸಹ ಟೀ ಕೊಟ್ಟು ನಾನು ಟೀ ಮಾಡಿಕೊಂಡು ಟಿವಿ ನೋಡ್ತಾ ಕೂತ್ಕೊಂಡಿದ್ರಿ. ನಾನು ಹಿಂಗೆ ಟೀ ಕುಡ್ಕೊಂಡು ಟಿವಿ ನೋಡ್ಕೊಂಡಿರ್ಬೇಕಾದ್ರೆ ಹಿಂಗೆ ನಮ್ಮ ಅಕ್ಕ ಫೋನ್ ಮಾಡಿದ್ಲು, ಅದನ್ನು ನೋಡಿದೆ. ಸರಿ, ಅವಳ ಹತ್ರ ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು, ನೋಡಿ ಮಳೆ ನೋಡಿ ಎಷ್ಟು ಜೋರು ಮಳೆ ಗೊತ್ತಾ. ನೋಡಿ ಇದು ಇನ್ನೂ ಎಷ್ಟು ಕೆಲಸ ಇದೆ ಫ್ರೆಂಡ್ಸ್. ಬಟ್ಟೆಗಳದೆಲ್ಲನೂ ಒಣಗಬೇಕು, ಇನ್ನು ಸ್ವಲ್ಪ ಒಣಗಬೇಕು, ಅದು ನಾಳೆ ಒಣಗಾಕೋಣ ಅಂತಂದ್ಬಿಟ್ಟು ಇನ್ನು ತೊಳೆದಾಕಿದ್ದೀನಿ ಇಲ್ಲಿ ಬಾಕ್ಸ್ಗಳೆಲ್ಲ. ಇದನ್ನೆಲ್ಲ ಸದ್ಯಕ್ಕೆ ಬೆಳಗ್ಗೆಗೆ ತೆಗೆದಿಟ್ಕೊತೀನಿ, ಇವಾಗ ಆಗೋದಿಲ್ಲ ಫ್ರೆಂಡ್ಸ್. ಯಾಕಂದರೆ ಸಿಕ್ಕಾಪಟ್ಟೆ ಸುಸ್ತಾಗೋಗ್ಬಿಟ್ಟಿದ್ದೀನಿ ನನ್ನ ಕೈಯಲ್ಲಿ. ಏನಪ್ಪ ಮಾಡೋದು, ಬೇಗ ಮಲಗಿದ್ರೆ ಸಾಕು ಅಂತ ಅನಿಸ್ಬಿಟ್ಟಿತ್ತು. ಆದರೆ ಇನ್ನು ಇದನ್ನೆಲ್ಲ ಹಿಂಗೆ ಇಟ್ಕೊಂಡು ಮಲಗೋಕ್ಕಾಗಲ್ವಲ್ಲ. ಮತ್ತು ಅಡುಗೆ ನಮ್ಮ ಯಜಮಾನ್ರು ಏನಾದರೂ ಬಿಸಿ ಬಿಸಿ ಮಾಡಿಕೊಡು ಅಂತಂದರು. ಸಿಂಪಲ್ಲಾಗಿ ಅಂತ ವಾಂಗಿಬಾತ್ ಮಾಡಿಕೊಂಡೆ. ನಮ್ಮ ಯಜಮಾನ್ರಿಗೆ ಈ ಥರ ರೈಸ್ ಬಾತ್ಗಳೆಲ್ಲ ಏನು ಇಷ್ಟ ಆಗೋದಿಲ್ಲ, ಅವ್ರಿಗೆ ಮುದ್ದೆನೇ. ಆದರೆ ಪಾಪ ಅವರು ಅರ್ಥ ಮಾಡಿಕೊಂಡ್ರು, ನಾನು ಬೆಳಗ್ಗೆಯಿಂದ ಕೆಲಸ ಮಾಡಿದ್ನಲ್ಲ ಸುಸ್ತಾಗಿರುತ್ತೆ ಅಂತಂದ್ಬಿಟ್ಟು ನಾನು ಏನು ಮಾಡಿಕೊಟ್ನೋ ಅದನ್ನೇ ತಿಂದ್ಬಿಟ್ಟು ಸೈಲೆಂಟಾಗಿದ್ದರು. ಆದರೆ ನಾನು ಏನೋ ಬೇರೆ ಥರ ಮಾಡೋಕ್ಕೋದೆ, ಅದು ಇನ್ನೇನೋ ಆಯಿತು. ಆದರೆ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಮತ್ತೆ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. Bye friends.